ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಇವತ್ತಿನ ಸಂಚಿಕೆಯಲ್ಲಿ ದಾವಣಗೆರೆ ಜಿಲ್ಲೆಯ ಹೊನ್ನಳ್ಳಿ ತಾಲೂಕಿನ ಶ್ರೀ ತೀರ್ಥರಾಮೇಶ್ವರ ಕ್ಷೇತ್ರಕ್ಕೆ ಬಂದಿದ್ದೀವಿ. ಇಲ್ಲಿನ ಒಂದು ಇತಿಹಾಸವನ್ನು ಇಲ್ಲಿನ ಅರ್ಚಕರ ಬಳಿ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾವು ಹೊನ್ನಳ್ಳಿ ತಾಲೂಕಿನ ಶ್ರೀ ತೀರ್ಥರಾಮೇಶ್ವರ ಎಂಬ ಪುಣ್ಯಕ್ಷೇತ್ರದ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡಲು ಹೊರಟಿದ್ದೇವೆ. ಈ ಒಂದು ಪುಣ್ಯಕ್ಷೇತ್ರವು ದಾವಣಗೆರೆ ಜಿಲ್ಲೆಯಿಂದ ಸುಮಾರು 67 ಕಿಲೋಮೀಟರ್ ದೂರವಿದ್ದು, ಶಿವಮೊಗ್ಗ ಜಿಲ್ಲೆಯಿಂದ 39 ಕಿಲೋಮೀಟರ್ ದೂರದಲ್ಲಿದೆ. ಸ್ನೇಹಿತರೆ, ಈ ಒಂದು ಕ್ಷೇತ್ರಕ್ಕೆ ತ್ರೇತಾಯುಗ ಕಾಲದಲ್ಲಿ ಶ್ರೀರಾಮಚಂದ್ರ ಪ್ರಭು ತಮ್ಮ ವನವಾಸದ ಕೆಲವು ದಿನಗಳನ್ನು ಇಲ್ಲಿ ಕಳೆದಿದ್ದರು ಎಂದು ಇಲ್ಲಿನ ಸ್ಥಳೀಯ ಪುರಾಣಗಳು ಹೇಳುತ್ತವೆ. ಅಲ್ಲದೆ ಈ ಒಂದು ಕ್ಷೇತ್ರದಲ್ಲಿ ಕಾಶಿಯಿಂದ ಗಂಗೆಯು ನೇರವಾಗಿ ಅಂತರ್ಮುಖವಾಗಿ ಬರುತ್ತಾಳೆ ಎಂದು ಇಲ್ಲಿನ ಸ್ಥಳೀಯರು ನಂಬಿದ್ದಾರೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಇವತ್ತಿನ ಸಂಚಿಕೆಯಲ್ಲಿ ದಾವಣಗೆರೆ ಜಿಲ್ಲೆಯ ಹೊನ್ನಳ್ಳಿ ತಾಲೂಕಿನ ಶ್ರೀ ತೀರ್ಥರಾಮೇಶ್ವರ ಕ್ಷೇತ್ರಕ್ಕೆ ಬಂದಿದ್ದೀವಿ. ಇಲ್ಲಿನ ಒಂದು ಇತಿಹಾಸವನ್ನು ಇಲ್ಲಿನ ಅರ್ಚಕರ ಬಳಿ ತಿಳಿದುಕೊಳ್ಳೋಣ ಬನ್ನಿ. ಸಮರ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ತೀರ್ಥಪ್ಪ.
ತೀರ್ಥಪ್ಪ ಅಂತನಾ? ಸಮರ, ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಆಮೇಲೆ ಇಲ್ಲಿನ ಒಂದು ಮಹಿಮೆಯ ಬಗ್ಗೆ ನಮ್ಮ ವೀಕ್ಷಕರಿಗೆ ಹೇಳ್ತೀರಾ?
ಹಾಂ, ಹೇಳ್ತೇವೆ ಸರ್. ಹಾಂ, ಶುರು ಮಾಡೋಣ?
ಹಾಂ, ಶುರು ಮಾಡಿರಿ.
ಇದು ಏನು ಹೇಳ್ತಾರೆ ಅಂದ್ರೆ ಸರ್, ಸುಮಾರು ನೂರಾರು ವರ್ಷದ ಹಿಂದಿನ ಯಜಮಾನರು ಹೇಳಿರ್ತಕ್ಕಂಥ ಮಾತು. ಸೀತಾದೇವಿ ಮತ್ತು ಶ್ರೀರಾಮ ದೇವರು ಅವರೇನು 14 ವರ್ಷ ವನವಾಸ ಮಾಡಿಲ್ಲ, ಆ ಒಂದು ಕಾಲದಲ್ಲಿ ಈ ಜಾಗಕ್ಕೆ ಬಂದರು ಅಂತ ಹೇಳ್ತಾರೆ.
ಇಲ್ಲಿ ಬಂದ ಸೀತಾದೇವಿ ನೀರು ಕುಡಿಬೇಕು ಅಂತ ಹೇಳಿ ಬಾಯಾರಿಕೆ ಆತಂತ ಸರ್. ನೀರು ಕೇಳಿದಂತೆ. ಕೇಳಿದಾಗ ಎಲ್ಲಿಂದ ಬಂದರೆ ಕುಡಿತೀಯ ಅಂತ ಹೇಳಿ ಅವನು ಶ್ರೀರಾಮ ದೇವರು ಕೇಳ್ದಂಗೆ, ನನಗೆ ಕಾಶಿಂದ ಬರಂಗೆ ಮಾಡಿರಿ ಅಂತಂದು ಕೇಳಿದಂತ್ರಿ. ಅವಾಗ ಬಾಣ ಹೊಡೆದು ಕಾಶಿಂದ ಆ ಕಡೆ ತಂದ ಅಂತ. ನೀರು ಕುಡಿದ್ರು, ಸ್ನಾನ ಮಾಡಿದರು. ಸ್ನಾನ ಮಾಡಿದ ನಂತರ ಮನಸ್ಸಿಗೆ ಉಳಿಯುವಂಥ ಸಂತೋಷ ಆದಂಗೆ ಆಗ್ಬಿಡ್ತು. ನಾನೊಂದು ಪೂಜೆ ಮಾಡ್ಬೇಕ್ರಿ, ನನಗೊಂದು ಲಿಂಗ ಉದ್ಭವ ಮೂರ್ತಿ ಸೃಷ್ಟಿ ಮಾಡಿಕೊಡ್ರಿ ಅಂತ ಕೇಳಿದಂತ ಸರ್. ಆವಾಗ ಒಳಗಡೆ ಇರ್ತಕ್ಕಂಥ ಲಿಂಗುನ ಅವನು ಶ್ರೀರಾಮ ದೇವ್ರ ಉದ್ಭವ ಮೂರ್ತಿ ಸೃಷ್ಟಿ ಮಾಡಿದ ಸರ್. ಆವಾಗ ಇಲ್ಲಿ ಪೂಜೆ ಮಾಡ್ಕೊಂಡ್ರು. ಕಾಡಿನ ಮತ್ತು ವನವಾಸಕ್ಕೆ ಹೋಗ್ಬೇಕಲ್ಲ, ಪೂಜೆ ಮುಗಿಸ್ಕೊಂಡು ಕಾಡಿನ ಮತ್ತು ವನವಾಸಕ್ಕೆ ಹೋದರು ಅಂತೇಳಿ ಹೇಳ್ತಾರೆ. ಅದಕ್ಕೆ ತೀರ್ಥ ರಾಮ ಈಶ್ವರ, ತೀರ್ಥರಾಮೇಶ್ವರ ಅಂತ ಒಂದು ಹೇಳ್ತಾರೆ. ಆಮೇಲೆ ಇನ್ನೊಂದು ಹೇಳ್ತಾರೆ, ಯಾರೋ ಒಬ್ಬ ಸ್ವಾಮಿಗಳು ಕಾಶಿ ನದಿಯಲ್ಲಿ ಸ್ನಾನ ಮಾಡ್ತಿದ್ರು ಅಂತ. ಅವ್ರು ಮಾಡ್ತಾ ಇರ್ಬೇಕಾದ್ರೆ ಅವ್ರು ಒಂದು ಬೆತ್ತ ಯಾವ ರೀತಿ ಕಳೆದೋಗ್ಬಿಡ್ತು ಸ್ನಾನ ಮಾಡ್ತಕ್ಕಂಥ ಸ್ವಾಮಿಯರಿಗೇನು ಗೊತ್ತಿಲ್ಲ. ಸ್ನಾನ ಶಿಪೂಜೆ ಎಲ್ಲ ಆತು. ಹಳ್ಳಿ ಮೇಲೆ ಭಿಕ್ಷುಕ ಅಂತ ಹೊಂಟಾಗ ಅವ್ರು ಇಟ್ಟಂತ ಇದ್ದಾರೆ ಬೆತ್ತ ನೋಡಿದ್ರೆ ಎಲ್ಲಿ ನೋಡಿದ್ರೆ ಬೆತ್ತ ಸಿಗಲಿಂತಾರೆ. ಅದನ್ನು ಕಳ್ಕೊಂಡು ಸುಮಾರು ಎಷ್ಟೋ ಸಂಕಲ ಹಳ್ಳಿಗಳ ಮೇಲೆ ಭಿಕ್ಷೆ ಮಾಡ್ಕೊಂತಲೇ ಇದ್ದಂತೆ. ಈ ಹಿಂದಿನ ಜನ ಏನು ಪೂಜೆ ನಡೆಸ್ತಿದ್ರು, ಈ ಕೊಳದಲ್ಲಿ ಚೆಲ್ಲುತ್ತಂತಾರೆ ಬೆತ್ತ. ಅದನ್ನು ತೊಗೊಂಬಂದು ದಿನಂಪ್ರತಿ ಪೂಜಾಭಿಷೇಕ ಯಾವ ರೀತಿ ನಡೀತಿತ್ತು ದೇವ್ರ ಇಟ್ಟು ನಡ್ಸ್ಕೊಂತ ಬರ್ತಾ ಇದ್ದಾರೆ. ಅದು ಹಿಂಗೆ ನಡೀತಾ ನಡೀತಾ ಇರ್ಬೇಕಾದ್ರೆ ಕಾಲಾಂತರವಾಗಿ ಯಾ ನಿಮ್ಮಂಥ ಭಕ್ತಾದಿಗಳು ಹಳ್ಳಿ ಮೇಲೆ ಭಿಕ್ಷೆ ಮಾಡ್ಕಂಥ ಸ್ವಾಮಿ ತಿಳಿಸಿದ್ರು. ಏನು ಸ್ವಾಮಿ, ಇಂಥ ಒಂದು ಕ್ಷೇತ್ರ ನೋಡ್ತಕ್ಕಂಥ ಒಂದು ಜಾಗ, ನೀರು ಕಾಶಿಂದ ಬರ್ತೈತಿ ಅಂತ ಹೇಳ್ತಾ ಇದ್ದಾರೆ. ಅವಾಗ ಹಿಂದೆ ಏನಿಲ್ಲ ಅಲ್ರಿ, ಬಸ್ಸು ಕಾರು ಏನಿಲ್ಲಲ್ಲ. ಆ ಸ್ವಾಮಿಗಳು ಹಿಂಗೆ ಹಳ್ಳಿ ಮೇಲೆ ಭಿಕ್ಷೆ ಮಾಡ್ಕೊಂತ ಮಾಡ್ಕೊಂತ ಈ ಜಾಗಕ್ಕೆ ಬಂದರು. ಇಲ್ಲಿ ಬಂದು ಸ್ನಾನ ಮಾಡಿದರು. ದೇವ್ರ ದೇವಸ್ಥಾನಕ್ಕೆ ದೇವರಿಗೆ ಬಂದಾಗ ಅದನ್ನು ಬೆತ್ತ ನೋಡಿದರು. ನೋಡಿ ಹಿಂದೆ ಪೂಜೆ ಮಾಡ್ತಕ್ಕಂಥ ಯಜಮಾನ್ರನ್ನ ಕೇಳಿದಂತೆ, ಏನು ರೀ ಬೆತ್ತ ಎಲ್ಲಾರ್ದಿದು, ಯಾರು ಕೊಟ್ಟಿದ್ದಿದ್ದು? ಏನು ಸ್ವಾಮಿ ಹಿಂಗೆ ಕೇಳ್ತೀರಿ, ಸುಮಾರು ಎಷ್ಟೋ ವರ್ಷ ಕಾಲ ಇಲ್ಲೇ ಇತ್ತಿದ್ದು, ನೀವು ಹಿಂಗೆ ಕೇಳ್ತಾರೋ ಉದ್ದೇಶ ಏನು? ಇಲ್ಲ, ನಾನು ಕಾಶಿ ನದಿಯಲ್ಲಿ ಬೆಳ್ಳಿ ನಾಟ್ಕಂತ ಬೆತ್ತ ಕಳೆದೋಗ್ಬಿಡುತ್ತೀರಿ, ಅದೆಲ್ಲಿ ಹೋಗಿತ್ತ ನನಗೆ ಗೊತ್ತಿಲ್ಲ, ಅದು ನೋಡ್ಬೇಕು ಕೊಡ್ರಿ ಅಂತೇಳಿ ಕೇಳಿದಂತ್ರಿ. ಅವಾಗ ತೆಗೆದು ಆ ಸ್ವಾಮಿಗಳ ಕಾಯಿ ಕೊಟ್ಟರೆ ಬೆತ್ತದ ಒಳಗಡೆ ಬೆಳ್ಳಿ ನಾಣ್ಯಗಳು ಇತ್ತು ಅಂತ. ಅವಾಗ ಅವ್ರದ್ದು ಅಂತ ಒಂದು ಕಾಯಿ ಮಾತಲ್ರಿ, ಅದನ್ನು ಹೋಗ್ಬೇಕಾದ್ರೆ ಇಸ್ಕೊಂಡು ಆ ಸ್ವಾಮಿಗಳು ಮತ್ತು ಹಳ್ಳಿ ಮೇಲೆ ಭಿಕ್ಷೆ ಮಾಡ್ಕೊಂತ ಹೋದ್ರು ಅಂತೇಳಿ ಹೇಳ್ತಾರೆ. ಅದಕ್ಕೆ ಶ್ರೀರಾಮ ದೇವರು ಬಾಣ ಹೊಡೆದನ್ನೇ ಹೇಳ್ತಾರೆ ರೀ, ಈ ಕಾಶಿಂದ ಸ್ವಾಮಿಗಳು ಬೆತ್ತ ಬಿಟ್ಟದನ್ನೇ ಹೇಳ್ತಾರೆ. ಅಂದರೆ ಇಂಥ ತಲೆಯಿಂದ ಬರ್ತೈತಿ, ನಾವೇ ನೋಡಿ ವಿನ್ನರು ಯಾರೂ ಇಲ್ಲ ಸರ್. ಸುಮಾರು 100 ಎಷ್ಟು ಯಜಮಾನ್ರು ನಮಗೆ ಹೇಳ್ದಂಗೆ, ನಾವು ನಿಮಗೆ ಹೇಳ್ದಂಗೆ, ನೀವು ಮತ್ತೊಬ್ಬರಿಗೆ ಹೇಳ್ದಂಗೆ, ಏನು ಅಂದ್ರೆ ನಾವು ತಿಳ್ಕೊಬೇಕಾದ್ದು ದೇವರ ಒಂದು ಸತ್ಯ ಐತೆ ಅಂತನ್ರಿ. ಆಮೇಲೆ ಇನ್ನೊಂದು ಏನು ಅಂದರೆ ನೋಡಿರಿ, ಆ ಕಡೆ ಇರೋದು ಪಕ್ಕದಾಗಿರೋದು ಬ್ರಹ್ಮ. ಕೆಲವು ಏನಾರು ಒಳ್ಳೇದಾಗ್ಬಿಟ್ಟು ಅಂತಂದರೆ ಮನೆ, ಜಮೀನು, ನೌಕರಿ, ಮಕ್ಕಳಿಲ್ಲದ್ರೆ, ಮೈಯಾಗ ಆರಾಮಿಲ್ಲದ್ರೆ, ಹಿಂಗೆ ಏನಾರು ಒಂದು ಒಳ್ಳೇದಾಯ್ತು ಅಂದರೆ ಅದಕ್ಕೆಲ್ಲ ಬಂದು 5 ವಾರ 9 11 21 ಬಂದು ಒದ್ದೆ ಬಿಟ್ಟರೆ ದೇವಸ್ಥಾನ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಒಳ್ಳೇದಾಗ್ಬಿಟ್ರೆ ಅದಕ್ಕೆಲ್ಲ ಹೋಳಿಗೆ ಮುಚ್ಚಿ ಬಂದರಿ 4 ಜನಕ್ಕೆ ಅನ್ನ ಹಾಕಿ ಹೋಗ್ತಾರೆ. ಇಂಥ ಒಂದು ಕೆಲಸ ಭಾಳ ನಡೀತದೆ ಸರ್ ಇಲ್ಲಿ. ಆಮೇಲೆ ಕಾಶಿ ವಿಶ್ವನಾಥ ಅಂತ ಹೇಳಿ ಅಮೃತಶ್ರೀ ಬಸವಣ್ಣ, ಅದು ಗಂಗಾದೇವಿತಿ, ಅದು ಆದಿಶಕ್ತಿ, ಇದು ಚೌಡೇಶ್ವರಿ, ಇದು ತೀರ್ಥರಾಮೇಶ್ವರ, ಹಿಂಗೆ ಭಾಳ ನಾನಾ ಥರ ಇದೆ ಸರ್. ಆಮೇಲೆ ಇನ್ನೊಂದು ಏನಂದ್ರೆ ಸರ್, ಈ ಗುಡ್ಡದ ಹಿಂಭಾಗ ಸುಮಾರು 6-7 ಗುಡ್ಡಗಳು ಅದಾವೆ ಸರ್. ಹೋರಿಗುಂಡಿ, ಗಂಗಂಸರ, ಮಳೆಮಲ್ಲಪ್ಪನ ಗುಡ್ಡ, ಬೇಟ ಕನ್ನಯ್ಯನ ಕ್ವಾಟೆ, ತುಪ್ಪಗಿರಿ, ಗವಿಸಿದ್ದಪ್ಪ, ಕಲ್ಬಿಗಿರಿ, ಹೀಗೆ ನಾನಾ ಥರ ಅದಾವೆ ಸರ್. ಇದನ್ನೆಲ್ಲ ಒಂದು ಕಥೆ ಆಧಾರವಾಗಿ ಪುಸ್ತಕ ಮಾಡಿಸ್ಬೇಕು ಅಂತಾರೆ. ಇದು ಯಾವ ಕಾಲಕ್ಕೆ ಆಗ್ತತ್ತೋ ಹೇಳೋಕ್ಕಾಗಲ್ಲ ಸರ್.
ಈ ಸ್ಥಳದ ಮಾಹಿತಿ ಇಷ್ಟೊಂದಿದೆ.
ಇಷ್ಟೊಂದೈತೆ.
ತುಂಬ ಧನ್ಯವಾದಗಳು ಗುರುಗಳೇ ನಿಮಗೆ. ಇದು ಅಲ್ಲಿ ಇನ್ನೂ ಗಿರಿಗಳಿದ್ದಾವೆ ಅಂತ ಹೇಳಿದ್ರಲ್ಲ, ಬೆಟ್ಟದ ಹಿಂದ್ಗಡೆ ಎಷ್ಟು ಕಿಲೋಮೀಟರ್ ಆಗ್ತವೆ ಅವು?
ಹಾಂ ಹಾಂ ಹಾಂ. ಯಾವ ಒಂದು 4, 8 8 8 8 9 ಕಿಲೋಮೀಟ್ರ್ ಆಕ್ಕವು.
ಅಲ್ಲೂ ಈ ಥರ ಏನಾರ ಮಹಿಮೆ ಇದೆಯಾ?
ಇಲ್ಲ ಇಲ್ಲ, ದೇವಸ್ಥಾನ ಇಲ್ಲ, ದೇವಸ್ಥಾನ ಇಲ್ಲ, ದೇವಸ್ಥಾನ ಇಲ್ಲ, ಖಾಲಿ ಹಂಗೆ ಗುಡ್ಡ.
ದೇವಸ್ಥಾನ ಇಲ್ಲ. ಒಟ್ಟು ಇದಕ್ಕೂ ಅದಕ್ಕೂ ಸಂಬಂಧ ಇದೆ.
ಇಲ್ಲ ಇಲ್ಲ, ಸಂಬಂಧ ಏನಿಲ್ಲ. ಒಟ್ಟು ಕಥಾರವಾಗಿ ಪುಸ್ತಕ ಮಾಡಿಸ್ಬೇಕು ಅನ್ನೋದು. ಅದೇನೆಂದರೆ ಹೋರಿ ಗುದ್ದಾಡಿದ ಹೆಜ್ಜೆ ಮೂಡಿದಾವೆ ಅಲ್ಲಿ, ಹೋರಿಗುಂಡಿ ಅಂತೇಳಿ ಕಲ್ಲು, ಬಂಡೆಗಲ್ಲು.
ಎಲ್ಲಿ? ಹ್ಞೂ ಹ್ಞೂ ಹ್ಞೂ
ಅದರ ಆ ಕಡೆಗೆ ಹೋದರೆ ಲಿಂಗು ಸಹ ಇದಾಗೈತೆ, ಅದು ಒಂಥರ ಲಿಂಗು ಉದ್ಭವ ಆಗೈತೆ ಅಲ್ಲಿ ಮಳೆ ಮಲ್ಲಪ್ಪ ಅಂತ, ಮಳೆ ಮಲ್ಲಪ್ಪ.
ಎಲ್ಲಿ, ಯಾವೂರಲ್ಲಿ? ಮಳೆ ಮಲ್ಲಪ್ಪ ಅಂತ ಹೇಳಿ. ಇಲ್ಲಿ ಹೋರಿ ಕಾಲು ಗುರ್ತಿದ್ದಾವೆ, ಅಲ್ಲೇ ಲಿಂಗೋದ್ಭವ ಆಗಿದೆ.
ಹಾಂ, ಆಮೇಲೆ ಗಂಗಾವನ ಸರ ಅಂದರೆ ಎರಡು ಗುಡ್ಡದ ಮಧ್ಯೆ ನೀರು ಹಿಂಗೆ ಹೋಗ್ತಾ ಇರ್ತದೆ, ಬೇಸಿಗೆ ಮಳೆಗಾಲ ಯಾವಾಗಲೂ.
ಹ್ಞೂ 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 ಅದು ಯಾವ ಕಡೆ ಇದೆ?
ಅದು ಅದು ಅಲ್ಲೇ ಸುಮಾರು 6-7 ಗುಡ್ಡಗಳು ಅದಾವಲ್ಲ ರೀ ಒಳಗೆ ಒಂದೇ ಹಾಂ, ಒಂದೊಂದು ಥರ.
ಹ್ಞೂ, ಒಂದೇ ಹತ್ರ, ಒಂದೊಂದು ಗುಡ್ಡದಲ್ಲಿ ಒಂದೊಂದು ಥರ ವಿಶೇಷತೆ ಇದೆ. ತುಂಬ ಧನ್ಯವಾದಗಳು ಗುರುಗಳೇ.
ಹ್ಞೂ
ಫ್ರೆಂಡ್ಸ್, ಇಲ್ಲಿನ ಇತಿಹಾಸ ಇಷ್ಟೊಂದು ನಿಖರವಾಗಿದೆ. ಆಮೇಲೆ ಇದನ್ನು ನಮ್ಮ ಗುರುಗಳಾದಂತಹ ಶ್ರೀ ತೀರ್ಥಪ್ಪನವರು ಹೇಳಿದ್ದಾರೆ. ಸ್ವಲ್ಪ ಒಳಗಡೆ ಮೊಬೈಲ್ ತಗೊಂಡಾಗಿ ಫೋಟೋ ಹಂಗೆ ರೆಕಾರ್ಡ್ ಆಗ್ತದೆ ಹೋಗ್ರಿ.
ಹ್ಞೂ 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 ಹ್ಞೂ
ಒಳಗಡೆ ಹೋಗಿ ಒಂದು ರೋಡ್ ಹಾಕೊಂಬರ್ರಿ.
ಹ್ಞೂ.
ಫ್ರೆಂಡ್ಸ್, ಇದು ಶ್ರೀ ತೀರ್ಥರಾಮೇಶ್ವರ ಕ್ಷೇತ್ರ. ಇದು ಕಾನನದ ನಟ್ಟ ನಡುವಿನಲ್ಲಿದೆ, ಕಾಡಿನ ನಡುವೆ. ಇಲ್ಲಿ ಕಾಶಿಯಿಂದ ಗಂಗೆ ಭೂಮಿಯಿಂದ ಹೊರಗಡೆ ಬರ್ತಾಳಂತೆ. ನೋಡೋಣ ಬನ್ನಿ. ಶ್ರೀ ಕಾಶಿ ಗಂಗಾಮಾತೆ ಕಾಣಿಕೆಯನ್ನು ಹುಂಡಿಯಲ್ಲಿ ಹಾಕಿ. ಓಕೆ ಫ್ರೆಂಡ್ಸ್, ಅದು ಗಂಗಾಮಾತೆಯ ಒಂದು ವಿಗ್ರಹ. ಈ ಒಂದು ನೀರು ಎನಿ ಟೈಮ್ ಕಾಶಿಯಿಂದ ಬರುತ್ತಂತೆ, ಭೂಮಿ ಒಳಗಡೆಯಿಂದ ಅಲ್ಲಿ ಬರ್ತಾ ಇದೆ ನೋಡಿ. ಈ ಒಂದು ನೀರಿನಲ್ಲಿ ಸ್ನಾನ ಮಾಡಿದರೆ ಯಾವುದೇ ರೀತಿಯಾದ ರೋಗ ರುಜಿನಗಳು ಎಲ್ಲ ವಾಸಿ ಆಗ್ತವಂತೆ. ಅದು ಇಲ್ಲಿನ ಒಂದು ಸ್ಥಳ ಪುರಾಣ, ಇಲ್ಲಿನ ಪ್ರತೀತಿ. ಇಲ್ಲಿ ನಾಗದೇವತೆಗಳು, ಆಮೇಲೆ ಸೂರ್ಯಚಂದ್ರರು, ಆದಿಶೇಷ ಪ್ರಭು. ಬನ್ನಿ ಸ್ನೇಹಿತರೆ, ಈ ಒಂದು ದೇವಸ್ಥಾನದ ಒಂದು ಸುತ್ತಮುತ್ತಲಿನ ವಾತಾವರಣವನ್ನು ನೋಡಿಕೊಂಡು ಬರೋಣ.
ಶ್ರೀ ತೀರ್ಥರಾಮೇಶ್ವರ ಪುಣ್ಯಕ್ಷೇತ್ರ, ಕಾಶಿ ವಿಶ್ವನಾಥ. ನೋಡಿ ಫ್ರೆಂಡ್ಸ್, ಇದು ಕಾಶಿ ವಿಶ್ವನಾಥ. ಕಾಶಿ ವಿಶ್ವನಾಥನ ದರ್ಶನದಿಂದ ಎಷ್ಟು ಪುಣ್ಯ ಸಿಗುತ್ತದೆಯೋ ಇಲ್ಲಿ ಇರುವಂತಹ ಶಿವಲಿಂಗದ ದರ್ಶನದಿಂದನೂ ಅಷ್ಟೇ ಪುಣ್ಯ ಸಿಗುತ್ತದೆ. ಇಲ್ಲಿರುವಂಥದ್ದು ಈ ಶಿವಲಿಂಗ ನೋಡಿದರೆ ನರ್ಮದಾ ನದಿಯ ಒಂದು ತಟದಲ್ಲಿ ಬರುವಂತಹ ಶಿವಲಿಂಗ ಥರ ಇದೆ. ಆ ಕಡೆ ಇರೋದು ಯಾವ ದೇವರೋ ಗೊತ್ತಿಲ್ಲ, ಕೇಳ್ಬೇಕು ಆಮೇಲೆ. ಇಲ್ಲಿ ನಂದೀಶ್ವರರು ಇದ್ದಾರೆ. ಫ್ರೆಂಡ್ಸ್, ನಮ್ಮ ಕೋರಿಕೆಯನ್ನು ಮನ್ನಿಸಿ ಶ್ರೀ ಗುರುಗಳು ಇಲ್ಲಿ ಇದರ ಒಂದು ದೇವಸ್ಥಾನದ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಜೊತೆಗೆ ಬಂದಿದ್ದಾರೆ. ಬನ್ನಿ, ಅವ್ರ ಹತ್ರನೇ ಇದ್ರ ಬಗ್ಗೆ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಗುರುಗಳೇ, ಹೇಳ್ರಿ ಗುರುಗಳೇ.
ಅದು ಗಂಗಾದೇವತಿ ಸರ್.
ಹಾಂ,
ಅದು ತುಂಬಿಟ್ರೆ ಹೊರಗಡೆ ಹೋಗಲ್ಲ. ನೀವು ತಿಂಗ್ಳುಗಟ್ಟಲೆ ಹಾಗೆ ಬಿಟ್ಟರೆ ಹಾಗೆ ಇರ್ತೈತಿ. ಒಂದು ಚೆಂಬು ತಗೊಂಡು ಚೆಂಬು ಬರ್ತೈತೆ, ಲೋಟ ತಗೊಂಡು ಲೋಟ ಬರ್ತೈತಿ.
ಎನಿ ಟೈಮ್
ಅದು ಅದರಿಂದ ಭಾಳ ಪವಿತ್ರವಾಗಿರ್ತಕ್ಕಂಥ ಒಂದು ಕ್ಷೇತ್ರ ಸರ್ ಇದು. ಸ್ವಾಮಿ ತೀರ್ಥ ಅಂದರೆ ಇಡೀ ನಮ್ಮ ಕಾರ್ಯ ಕಟ್ಟಲಿ ಪ್ರತಿಯೊಂದಕ್ಕೂ ಒಯ್ದು ಹೊಲ, ಮನೆ, ಜಮೀನು, ನೌಕರಿ, ಕೆಲವು ಏನಾದ್ರು ಒಂದು ವಯ ಹುಷಾರಿಲ್ಲದ್ರೆ ಈ ಥರ ಒಂದು ಎಲ್ಲದಕ್ಕೂ ಅನುಕೂಲ ಮಾಡಿ ಇದು ಮಾಡ್ತತ್ರಿ ಇದು.
ಈ ನೀರು ಕಾಶಿಯಿಂದ ಬರುವಂಥ ಪವಿತ್ರ ಗಂಗೆ.
ನೀರು. ಹಾಂ, ಹೌದು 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 ಹೌದು.
ಗುರುಗಳಲ್ಲಿ ನಾಗದೇವತೆಗಳಿದ್ದಾರಲ್ಲ, ಅದು
ಹಾಂ, ಅದು ಎಲ್ಲ ಸರ್ಪ ಸರ್, ಎಲ್ಲ ಕಾವಲು.
ಅದು ಯಾವುದೇ ಕಾರಣಕ್ಕೂ ನೀರು ಬಂದಾಗಲ್ಲ.
ಬಂದಾಗಲ್ಲ ಬಂದಾಗಲ್ಲ ಬಂದಾದ್ರೆ ಅಲ್ಲಿಗೆ ತೀರ್ಥರಾಮೇಶ್ವರ ಹೆಸರೇ ಹೋಗ್ಬಿಡ್ತಲ್ಲ ಅಲ್ಲಿ. ಹ್ಞೂ, ಹಾಂ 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 ಹಾಂ.
ಎನಿ ಟೈಮ್ ಯಾವಾಗಲೂ ನೀರು ಬರ್ತಾನೇ ಇರುತ್ತೆ. ಅದು ನೀರು ಮತ್ತೆ ಜಾಸ್ತಿನೂ ಆಗಲ್ಲ, ಕಡಿಮೆನೂ ಆಗಲ್ಲ.
ಕಡಿಮೆ ಆಗಲ್ಲ ಸರ್, ಒಂದು ಅಳತೆ ಅದು.
ಒಂದು ಅಳತೆ, ಅದೇ ಅಳತೆ
ಅಂತ ಮಳೆ ಹೊಡೆದ್ರು ಈಗ ಹೋದನೇ ವರ್ಷ ಸ್ವಲ್ಪ ಕಮ್ಮಿ ಜಾಸ್ತಿ ಸರ್, ಈ ವರ್ಷ ಸ್ವಲ್ಪ ಕಮ್ಮಿ, ಆ ಹಿಂದಿನ ವರ್ಷ ಸಾಕಾಗುವಷ್ಟು ಮಳೆ.
ಹ್ಞೂ ಹ್ಞೂ ಮಳೆ ಇನ್ನೊಂದು ವರ್ಷ ಮಳೆನೇ ಇದ್ದಿಲ್ಲ.
ಹಾಂ ಹಾಂ.
ಅದೇ.
ಹೊಳೆ ಇತ್ತು, ಅಲ್ಲಿ ತುಂಬಿತು, ಇಲ್ಲಿ ಡ್ಯಾಮಲ್ಲಿ ಬಟ್ಟೆ ಆಗಿದ್ದಾವೆ, ಹಾಗೆ ಹೀಗೆ ಅಂತ ಹೇಳಿ ಇದು ಮಾಡ್ತಾರೆ ಸರ್. ಅಂಥ ಸಮಯದಾಗ ನೀರು ಓಟು ಇಲ್ಲಿ ರೋಡು ಗೀಡು ಏನೂ ಕಾಣಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂಥ ಸಮಯದಾಗ ಎಷ್ಟು ಬರ್ಬೇಕು ಅಷ್ಟೇ, ಎಲ್ಲಿ ನಿಲ್ಬೇಕು ಅಲ್ಲಿಗೆ.
ಅಷ್ಟೇ ಅಷ್ಟೇ, ಅದ್ರ ಅಳತೆ ಏನಿದೆ ಅಷ್ಟೇ.
ಹಾಂ, ಅಲ್ಲಿಗೆ ಮುಗಿ. ಹಾಂ
ಇದೆಲ್ಲ ಬೆಟ್ಟ ಗುಡ್ಡ ಎಲ್ಲ ಸರ್ಪಗಾವಲಿನಿಂದ ಇದೆಯಾ?
ಹಾಂ, ಸರ್ಪ, ಹ್ಞೂ ಸರ್, ಸರ್ಪ.
ಅದಕ್ಕೋಸ್ಕರ ಸರ್ಪ ಒಂಥರ ಆದಿಶೇಷನ ಮೂರ್ತಿಯನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ.
ಹಾಂ ಸರ್, ಹಾಂ ಹಾಂ ಹಾಂ.
ಬನ್ನಿ ಗುರುಗಳೇ, ಅಲ್ಲಿ ಹೋಗೋಣ ಇವಾಗ.
ಹ್ಞೂ ಹ್ಞೂ. ಬರ್ರಿ.
ನೋಡಿ ಫ್ರೆಂಡ್ಸ್, ನಮ್ಮ ಗುರುಗಳಿಗೆ ವಯಸ್ಸಾದ್ರೂ ಇನ್ನೂ ಯುವಕರ ಒಂದು ಚೈತನ್ಯ ಇದೆ.
ಹೇಳ್ಬೇಕು ಸರ್, ನೀವು ಅಲ್ಲಿಂದ ಬಂದಿರಿ ಅಂದಾಗ ಹೇಳ್ಬೇಕು, ನಮ್ಮದು ಧರ್ಮ ಹೇಳೋದು.
ಎಲ್ಲ ದೇವರ ಕೃಪೆ.
ಇದು ಕಾಶಿ ವಿಶ್ವನಾಥ ಸರ್.
ಹಾಂ,
ಇದು ಕಾಶಿಂದ ತಂದು ಸ್ಥಾಪನೆ ಮಾಡಿದ್ರು ಸರ್.
ಕಾಶಿಯಿಂದ ತಂದು, ಅಲ್ಲಿ ಕಾಶಿಗೆ ಹೋಗಿ ಶಿವಲಿಂಗನ ಅಲ್ಲಿಂದ ತಂದು ಸ್ಥಾಪನೆ ಮಾಡಿರೋಂಥದ್ದು.
ಕಾಶಿಂದ ತಂದು ಸರ್. ಹಾಂ ಹಾಂ ಹಾಂ, ಅದು ಪಾರ್ವತಮ್ಮ, ಅದು ಹಾಂ ಹ್ಞೂ ಪಾರ್ವತಮ್ಮ ಸರ್.
ಆ ಕಡೆ ಇರೋದು ಪಾರ್ವತಮ್ಮನ? ನಾನು ಕೇಳ್ಬೇಕಂತಿದ್ದೆ.
ಇದು ಈಶ್ವರ, ಇದು ಬಸವಣ್ಣ ಸರ್, ಅಮೃತಶಿಲೆ ಬಸವಣ್ಣ ಸರ್.
ಅದೇ ಅಮೃತಶಿಲೆ ಬಸವಣ್ಣನ. ಅದು ಕಾಶಿಯಿಂದ ತಂದಿರೋ ವಿಗ್ರಹ ಇದು ಶಿವಲಿಂಗ ನರ್ಮದಾ ನದಿಯಲ್ಲಿರುವಂಥ ಸಿಗುವಂಥ ಶಿವಲಿಂಗ ಥರ ಕಾಣ್ತಾ ಇದೆ.
ಹೌದು ಹೌದು ಸರ್. ಹಾಂ ಹೌದು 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 ಹೌದು, ಕರೆಕ್ಟ್. ಕಂಡಿಡಿರಿ ಕಂಡಿಡಿರಿ ಕಂಡಿಡ್ರಿ.
ಯಾಕಂದರೆ ಸ್ವಲ್ಪ ದೇವ್ರದ್ದು ಸ್ವಲ್ಪ ಇದು ಇದೆಯಲ್ಲ, ನರ್ಮದಾ ನದಿಯ ಒಂದು ಶಿವಲಿಂಗ ಅದು.
ಹಾಂ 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 ಹಾಂ
ಮೇಲ್ಗಡೆ ನವರಂಗಗಳು ಇದಾವಲ್ವ ಗುರುಗಳೇ?
ಸರ್.
ಇದು ಗೋಪುರದ ಒಳಗಡೆ ನವರಂಗಗಳು ಇದ್ದಾವೆ.
ಹಾಂ
ಹೌದು, ಇದು ಪುರಾತನವಾದ ಒಂದು ದೇವಸ್ಥಾನ ಫ್ರೆಂಡ್ಸ್.
ಹಾಂ ಹಾಂ, ಪುರಾತನ ಸರ್, ಪುರಾತನ.
ನವರಂಗಗಳು ಇದ್ದಾವೆ.
ಹಾಂ ಸರ್.
ಬನ್ನಿ ಗುರುಗಳೇ, ಅಲ್ಲಿ ಹೋಗೋಣ.
ಹ್ಞೂ ಹ್ಞೂ ಬನ್ನಿ.
ಇಲ್ಲಿ ಕಮಿಟಿ ಇದೆಯಾ ದೇವಸ್ಥಾನಕ್ಕೆ?
ಹಾಂ, ಅವರು ಕಮಿಟಿ ಸರ್ ಅವರೆಲ್ಲ.
ಹೌದಾ?
ಹ್ಞೂ
ಎಲ್ಲ ಅಚ್ಚುಕಟ್ಟಾಗೆಲ್ಲ ನಿರ್ಮಾಣ ಮಾಡಿದ್ದಾರೆ ಹೊಸದಾಗಿ.
ಹಾಂ, ಇದು ಚತುರ್ಮುಖ ಬ್ರಹ್ಮ ಸರ್, ಅದು ಚತುರ್ಮುಖ ಬ್ರಹ್ಮ.
ಮುಂಚೆ ಈ ಥರ ಜಾಸ್ತಿ ಇದ್ದಿಲ್ಲ. ಹೇಳಿ ಗುರುಗಳೇ. ಹಾಂ ಹಾಂ
ಈಗ ಏನಾದ್ರು ಒಂದು ಒಳ್ಳೆಯದಾತಂದ್ರಿ ಸರ್, ಮನೆ ಜಮೀನು ನೌಕರಿ ಮಕ್ಕಳು ಇದ್ದರೆ ಮೈಗೆ ಆರಾಮಿಲ್ಲಿದ್ರೆ ಬನ್ನಿ.
ಹ್ಞೂ ಹ್ಞೂ ಬ್ರಹ್ಮದೇವ.
ಹ್ಞೂ
ಹಾಂ ಹಾಂ. ಇದು ಚತುರ್ಮುಖ ಬ್ರಹ್ಮ ದೇವಸ್ಥಾನಗಳು ಜಾಸ್ತಿ ಎಲ್ಲ ಕಡೆನೂ ಇರೋದಿಲ್ಲ Karnataka ದಲ್ಲಿ.
ಎಲ್ಲಿ ಇಲ್ಲ ಸರ್. ಈಗ ಪುಷ್ಕರ ಬಿಟ್ಟರೆ, ಪುಷ್ಕರ ಅಂದ್ರೆ ಎಲ್ಲಿ?
ಪುಷ್ಕರ ಎಲ್ಲಿ ಗುರುಗಳೇ?
ರಾಜಸ್ಥಾನ.
ಹಾಂ ಹಾಂ ಹಾಂ.
ಮಾರ್ವಾಡಿ ಜನ ಅದಾರ ನೋಡ್ರಿ ಅವ್ರು, ರಾಜಸ್ಥಾನದ ಮಾರ್ವಾಡಿ ಜನ ಅವರು.
ಹ್ಞೂ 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 ಹೇಳಿ.
ಅದು ಬಿಟ್ಟರೆ ಬೇರೆ ಕಡೆ ಎಲ್ಲಿಲ್ಲ.
ಈಗ ಪುಷ್ಕರ ಒಂದು ಬಿಟ್ಟರೆ ಅದು ಇಲ್ಲೇ ಇರೋದು Karnataka ದಲ್ಲಿ, ಅದು ತೀರ್ಥರಾಮೇಶ್ವರದಲ್ಲಿ ಮಾತ್ರ.
ಎಲ್ಲಿ? ಹೌದು ಹೌದು ಸರ್, ಹೌದು ಹೌದು. ನೋಡ್ರಿ, ಏನಾರು ಒಂದು ಒಳ್ಳೆಯದಾಯ್ತು ಅನ್ರಿ, ಮನೆ ಜಮೀನು ನೌಕರಿ ಮಕ್ಕಳಿಲ್ಲಿದ್ರೆ ಮೈಯಾಗ ಆರಾಮಿಲ್ಲಿದ್ರೆ ಏನಾರು ಒಂದು ಒಳ್ಳೇದಾಯ್ತು ಅಂದ್ರೆ 5 ವಾರ 9 11 21 ಬಂದು ಒದ್ದೆ ಬೆಟ್ಟ ದೇವಸ್ಥಾನ ಪ್ರಯತ್ನ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಹಾಂ ಹಾಂ. ಹ್ಞೂ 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 ಹ್ಞೂ
ಒಳ್ಳೇದಾಗ್ಬಿಟ್ರೆ ಇದಕ್ಕೆಲ್ಲ ಮೈ ತುಂಬ ಹೋಳಿಗೆ ಏರಿಸಿ ಬಂದ 4 ಜನ ಕಣ್ಣು ಹಾಕಿ ಹೋಗ್ತಾರೆ.
ಹ್ಞೂ ಹ್ಞೂ.
ಹ್ಞೂ ಅದು ವಿಷ್ಣು ಆ ಕಡೆಗಿರೋದು, ಈಶ್ವರ ಇದು.
ಈ ಕಡೆ ಶಿವಲಿಂಗ, ಆ ಕಡೆ ವಿಷ್ಣು ಈಶ್ವರ.
ಹ್ಞೂ
ಅದೇ ಶಿವಲಿಂಗ, ಬ್ರಹ್ಮದೇವ, ಆಮೇಲೆ ವಿಷ್ಣು, ಮೂರು ಜನ ತ್ರಿಮೂರ್ತಿಗಳು ಇಲ್ಲೇ ಇದ್ದಾರೆ.
ಹಾಂ ಹಾಂ
ಬನ್ನಿ ಗುರುಗಳೇ, ಆ ಕಡೆ ಇನ್ನೊಂದು ದೇವಸ್ಥಾನ ಇದೆ ಎಲ್ಲ ಹೋಗೋಣ.
ಹ್ಞೂ ಅದು ಆದಿಶಕ್ತಿ ಸರ್, ಅಲ್ಲಿ ಆ ಕಡೆಗಿರೋದು, ಅಲ್ಲಿ ಅಲ್ಲಿ ಚೋಡಮ್ ಅಲ್ಲಿ ಹಿಂದ್ಗಡೆ.
ಎಲ್ಲಿ? ಬನ್ನಿ ಗುರುಗಳೇ.
ಈ ತಗಡು ಎಲ್ಲ ಹೊಸದಾಗಿ ಹಾಕಿರೋದು.
ಹಾಂ ಹಾಂ.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀರಿ ಗುರುಗಳೇ?
ಅಯ್ಯ, ಇದು ಹಿಂಗೆ ಬಂದದ ಸರ್. ಈಗ ನಮ್ಮ ಅಜ್ಜ ಮುತ್ತಜ್ಜ ಹಿಂಗೆ ಸುಮ್ಮನೆ ನಡ್ಕೊಂತ ಬಂದಿರೋದು ಹಂಗೆ.
ನಿಮ್ಮ ವಂಶಸ್ಥರು?
ಹಾಂ ಹ್ಞೂ ರೀ.
ಅಜ್ಜ ಮುತ್ತಜ್ಜರ ಕಾಲದಿಂದನೂ ನಿಮ್ಮ ಮನೆಯಿಂದನೇ ಇಲ್ಲಿ ಪೂಜೆ ಸಲ್ಲಿಸ್ಕೊಂತ ಬಂದಿದ್ದೀರ.
ಹಾಂ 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 ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹಾಂ ಹ್ಞೂ ರೀ ಸರ್.
ತೀರ್ಥರಾಮೇಶ್ವರ ಸ್ವಾಮಿ ಫ್ರೆಂಡ್ಸ್. ಆ ಕಡೆ ಎಲ್ಲ ಪಾರ್ಕ್ ಮಾಡಿಬಿಟ್ಟಿದ್ರಲ್ವ ಗುರುಗಳೇ?
ಹಾಂ ಹಾಂ, ಕೆಳಗೆ ಪಾರ್ಕು.
ಬಂದಂತಹ ಟೂರಿಸ್ಟ್ಗಳಿಗೆ ಆಮೇಲೆ ಭಕ್ತಾದಿಗಳಿಗೆ.
ಅದೇ ಉಳ್ಕೊಳಕ್ಕೆಲ್ಲ ಅಡುಗೆ ಮಾಡೋಕ್ಕೆ ಕಲ್ಯಾಣ ಮಂಟಪ.
ಕಲ್ಯಾಣ ಮಂಟಪನ ಇದೆಯಾ?
ಹಾಂ ಹಾಂ, ಕೆಳಗಡೆ ಐತಲ್ಲ ಸರ್, ಇದೆ ಚೌಡಮ್ಮ ಸರ್.
ಫ್ರೆಂಡ್ಸ್, ಇದು ಚೌಡಮ್ಮ.
ಹ್ಞೂ ಸರ್.
ಆದಿಶಕ್ತಿ ಮಾತೆ.
ಹ್ಞೂ.
ಇದ್ರದ್ದು ಪುರಾಣ ಗುರುಗಳೇ?
ಇಲ್ಲಿ ಪುರಾಣ ಅಂದರೆ ಎಲ್ಲದಕ್ಕೂ ಇದು ದೇವಿ.
ಹ್ಮ್ ಹ್ಮ್ ಸಿಂಹಾರೂಢಿ ಆಗಿದ್ದಾಳೆ ಇಲ್ಲಿ ಚೌಡಮ್ಮ.
ಹಾಂ ಹಾಂ.
ಬೇರೆ ಕಡೆ ಈ ತರ ಮೂರ್ತಿ ಸಿಗೋದು
ಇಲ್ಲ ಇಲ್ಲ ಇಲ್ಲ, ಈ ಥರ ಮೂರ್ತಿ ಇಲ್ಲ ಸರ್.
ಚೌಡಮ್ಮನ ಮೂರ್ತಿ ಬೇರೆ ಕಡೆ ಈ ತರ ಸಿಂಹಾರೂಢಿಯಾಗಿ ಇರೋದಿಲ್ಲ. ಇಲ್ಲಿ ಸಿಂಹವಾಹನ ಆಗಿ ನಿಂತಿದ್ದಾರೆ ಚೌಡಮ್ಮ. ಮತ್ತೆ ಗುರುಗಳೇ, ಮತ್ತೆ ಬೇರೆ ಕಡೆ ಇದಾವ?
ಬೇರೆ ಕಡೆ ಎಲ್ಲಿಲ್ಲ ಸರ್, ಇಷ್ಟೇ.
ಇಷ್ಟನೇ ಇಲ್ಲಿ?
ಇಷ್ಟೇ.